Praise the Lord. ದೇವರ ಪರಿಶುದ್ಧವಾದ ನಾಮಕ್ಕೆ ಸ್ತೋತ್ರ ಉಂಟಾಗಲಿ. ಈ ಒಂದು ಸಾಯಂಕಾಲದ ವೇಳೆಯಲ್ಲಿ ನಿಮ್ಮನ್ನೆಲ್ಲರನ್ನ ನೋಡಲಿಕ್ಕೆ ದೇವರು ಕೊಟ್ಟಂಥ ಕೃಪೆಗಾಗಿ ಸ್ತೋತ್ರವನ್ನು ಸಲ್ಲಿಸುತ್ತೇನೆ. ಈ ಒಂದು ಸಾಯಂಕಾಲದ ವೇಳೆಯಲ್ಲಿ ನಾವೊಂದು ದೇವರ ವಾಕ್ಯವನ್ನು ಧ್ಯಾನಿಸಲಿಕ್ಕೆ ಹೋಗೋಣ. ಕೀರ್ತನೆಗಳು 23:1, ಯೆಹೋವನು ನನಗೆ ಕುರುಬನು, ಕೊರತೆ ಪಡೆಯನು. ಪ್ರಿಯ ದೇವರ ಮಕ್ಕಳೇ, ಈ ಒಂದು ವಾಕ್ಯದ ಅರ್ಥ ಏನೆಂಬುದಾಗಿ ನಾವು ನೋಡುವುದಾದರೆ, ದೇವರು ನಮಗೆ ಕುರುಬನಾಗಿದ್ದಾನೆ. ನಾವು ಕೊರತೆ ಪಡುವಂಥ ಅವಶ್ಯಕತೆ ಇಲ್ಲ. ಯಾಕೆಂದರೆ ನಾವು ಕಷ್ಟದಲ್ಲಿರುವಾಗ, ದುಃಖದಲ್ಲಿರುವಾಗ, ವೇದನೆದಲ್ಲಿರುವಾಗ, ಸಮಸ್ಯೆಯಲ್ಲಿ ನಾವು ಹಾದು ಹೋಗುವಾಗ ನಾವು ನಮ್ಮ ಕಷ್ಟವನ್ನು ದೇವರಿಗೆ ಹೇಳುವುದಾದರೆ ಖಂಡಿತ ದೇವರು ನಮ್ಮನ್ನು ಆ ಕಷ್ಟದಿಂದ ಬಿಡಿಸುವಂಥವನಾಗಿದ್ದಾನೆ. ಆ ಕಷ್ಟದಿಂದ ನಮ್ಮನ್ನು ಪಾರು ಮಾಡುವಂಥ ದೇವರಾಗಿದ್ದಾರೆ. ಯಾಕೆಂದರೆ ಆತನು ನಮಗೆ ಕುರುಬನಾಗಿದ್ದಾನೆ, ನಮ್ಮನ್ನು ಕಾಯುವಂಥ ದೇವರಾಗಿದ್ದಾರೆ, ನಮ್ಮನ್ನು ಪ್ರೀತಿಸುವಂಥ ದೇವರಾಗಿದ್ದಾರೆ. ನಮ್ಮನ್ನು ಆತನು ಪ್ರತಿದಿನಲೂ ಕೂಡ ನಮ್ಮನ್ನು ಆತನು ನೋಡುವಂಥವನಾಗಿದ್ದಾನೆ ಪ್ರಿಯರೇ. ಅದರಿಂದ ಕರ್ತನು ನಮಗೆ ಕುರುಬನು, ಕೊರತೆ ಪಡೆನು. ಪ್ರಿಯರೇ, ದೇವರು ನಮ್ಮನ್ನು ಪ್ರೀತಿಸುವುದಾದರೆ, ದೇವರನ್ನು ನಾವು ಪ್ರತಿದಿನಲೂ ಕೂಡ ಆತನನ್ನು ಧ್ಯಾನಿಸುವುದಾದರೆ ಖಂಡಿತ ಯೇಸು ಸ್ವಾಮಿ ನಮ್ಮನ್ನು ಪ್ರೀತಿ ಮಾಡ್ತಾರೆ. ದೇವರು ನಮ್ಮನ್ನು ಯಾವತ್ತೂ ಕೂಡ ಕೈ ಬಿಡುವುದಿಲ್ಲ. ದೇವರ ಒಂದು ವಾಕ್ಯವನ್ನು ಆಶ್ರಿತ ಮಾಡಲಿ. Thank you. Praise Lord.